ನಮಸ್ಕಾರ ರೀ ಎಲ್ಲರಿಗೂ. ಹೇರ್ ರಿಲೇಟೆಡ್ ನಾನು ಒಟ್ಟು ವೀಡಿಯೋನ ಮಾಡಿದ್ದಿಲ್ಲ. ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರಾಕತ್ತಾವ, ಹೇರ್ ರಿಲೇಟೆಡ್ ವೀಡಿಯೋ ಮಾಡಿರಿ ಮಾಡಿರಿ ಅಂತ. ಬಟ್ ನನಗೆ ಟೈಮ್ ಇದ್ದಿದ್ದಿಲ್ಲ. ಅಂದರೆ ನನ್ನ ಒಂದು ಟೀಚಿಂಗ್ ಲೈನಲ್ಲಿ ಒಂದು ಎಕ್ಸ್ಟ್ರಾ ಕೋರ್ಸನ್ನು ಕಲಿತಾ ಇದ್ದೀನಿ. ಅದಕ್ಕೋಸ್ಕರ ಅದು ಪೆಂಡಿಂಗ್ ನನ್ನ ಅದು ಕಲಿಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ನು. ಹಾಗಾಗಿ ಯೂಟ್ಯೂಬಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆನೇ ಆಗೈತಿ ಅಂತ ಅಂದ್ಕೊತೀನಿ. ಇದನ್ನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಸೊ ಹಾಕ್ಲಿಕ್ಕೆ ಟೈಮೇ ಸಿಗ್ತಿಲ್ಲ. ಸಡನ್ನಾಗಿ ನಾನು ಊರಿಗೆ ಬಂದಾಗ ನನ್ನ ಕೂದಲು ಸ್ವಲ್ಪ ಸ್ಪ್ಲಿಟ್ ಸೆಟ್ಸ್ ಆಗಿದ್ವು. ಹಂಗಾಗಿ ಅದನ್ನು ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೇನೋ, ಇಲ್ಲಾಂದರೆ ಇನ್ನಷ್ಟು ಡ್ಯಾಮೇಜಸ್ ಆಗುತ್ತಾ ಹೋಗ್ತದೆ ಅಂಥೇಳಿ ಸ್ಪ್ಲಿಟ್ ಏನಾದರೂ ಆಗಿತ್ತಪ್ಪ ಅಂತಂದ್ರೆ ಕೂದಲು ಮೊಳಕೆ ಒಡೆಯೋದು, ಅಂದರೆ ಒಂದರಲ್ಲಿ ಎರಡು ಆಗೋದು ಇನ್ನು ಆಗ್ತಿತ್ತಪ್ಪ ಅಂತಂದ್ರೆ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಚಲೋ ಅನ್ಸುತ್ತೆ. ಅಬ್ಬಾ, ನಾನು ಆ್ಯಕ್ಚುಲಿ ಇಷ್ಟು ಕಟ್ ಮಾಡ್ಕೋತೀನಿ ಅಂತ ಅಂದ್ಕೊಂಡೇ ಇದ್ದಿದ್ದಿಲ್ಲ. ಎಷ್ಟು ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ನಾನು ಮೊದಲು ನೀಟಾಗಿ ತಲೆ ಬಾಚ್ಕೋತೀನಿ. ತಲೆನ ತೊಡಕಿಲ್ಲಾರ್ದಂಗೆ ನೀಟಾಗಿ ಬಾಚ್ಕೋಬೇಕು. ಕೂದಲು ಯಾರ್ದೆಲ್ಲ ಉದ್ದಿರ್ತಾವಲ್ಲ ಅವರು ಈ ರೀತಿ ಕಟ್ ಮಾಡೋದ್ರಿಂದ ಈಸಿ ಆಗ್ತದೆ ನಿಮ್ಗೆ. ಭಾಳ ಏನದು ಕಿರಿಕಿರಿ ಅನ್ಸಂಗಿಲ್ಲ, ಮತ್ತು ಏನೋ ಅಯ್ಯೋ ಆಗೋದಿಲ್ಲ ಆಗೋದಿಲ್ಲ ಅಂಥೇಳಿ ಫೀಲೇ ಆಗೋದಿಲ್ಲ. ಆರಾಮ್ಸೆ ನೀವು ಹಿಕ್ಕೊಂಡು ಅಂದರೆ ಕೋಂಬಿಂಗ್ನ ಮಾಡಿಕೊಂಡು ಆರಾಮ್ಸೆ ಕಟ್ ಮಾಡ್ಕೊಳ್ಳಿಕ್ಕೆ ಇದು ಭಾಳ ಸಿಂಪಲ್ಲಾಗಿರೋ ಮೆಥಡ್ ಅಂತಲೇ ಹೇಳ್ಬೋದು. ಈ ರೀತಿಯೇ ನಾನು ಜಾಸ್ತಿ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ನಾನು ಜಾಸ್ತಿ ಪಾರ್ಲರ್ಗೂ ಹೋಗೋದಿಲ್ಲ. ಯಾಕಂದ್ರೆ ಪಾರ್ಲರ್ದಲ್ಲಿ ಈ ಕಟ್ ಮಾಡ್ಕೊಂಬರ್ತೀನಲ್ಲ, ಕೆಲವೊಬ್ಬರ ಕೈಗುಣ ಸರಿ ಇರೋದಿಲ್ಲ. ಅದನ್ನು ನಾನಂತೂ ಸಿಕ್ಕಾಪಟ್ಟೆ ನಂಬ್ತೀನಿ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಯಾರ್ದಾದ್ರೂ ಹಣ್ಗೆನ ಯೂಸ್ ಮಾಡಿದ್ದು ನನಗೆ ಯೂಸ್ ಮಾಡಿದರೆ ಇನ್ಫೆಕ್ಷನ್ ಆಗುತ್ತೆ ಅಂತ ಹೆದರ್ತೀನಿ. ಮತ್ತು ಯಾರ್ದಾದ್ರೂ ಕತ್ರಿ ಕಟ್ ಮಾಡಿ ನಮಗೆ ಮತ್ತೆ ಕತ್ರಿನ ಕಟ್ ಮಾಡ್ತಾರೆ, ನಮ್ಮ ಕೂದಲಿಗೆ ಕತ್ರಿ ತೊಗೊಂಡು ಸೊ ಕಟ್ ಮಾಡ್ತಾರೆ. ಆ ಟೈಮಲ್ಲೂ ಕತ್ರಿಗೂ ಕೂಡ ಏನೋ ಒಂದು ರೀತಿ ನನ್ಗೆ ಕೂದ್ಲಿಗೆ ಹತ್ತ ಬೇರೆಯವರ ಕೂದಲಾಗಿರ್ಬೋದು, ಏನೋ ಒಂದು ಹತ್ತಿತಪ್ಪ ಅಂತಂದ್ರೆ ಏನೋ ಒಂದು ರೀತಿ ನನಗೆ ಕಸಿವಿಸಿ ಫೀಲ್ ಆಗ್ತದೆ. ಅದ್ರ ಸಲುವಾಗಿ ಆ ಜಂಜಾಟನೇ ಬೇಡ, ಸೊ ನಾನೇ ಕಟ್ ಮಾಡಿಕೊಂಡ್ರೆ ಆಯಿತು ಅಂತ ನೀಟಾಗಿ ನಾನೇ ಕಟ್ ಮಾಡ್ಕೊಳ್ಳಿಕ್ಕೆ ಆದಷ್ಟು ಪ್ರಯತ್ನನ ಪಡ್ತೀನಿ. ಪ್ರಯತ್ನ ಪಡೋದಕ್ಕಿಂತ ಮುಂಚೆ ನಾನೇ ಕಟ್ ಮಾಡ್ಕೊಳ್ಳೋದು ಆ್ಯಕ್ಚುಲಿ. ಯಾಕಂತಂದ್ರೆ ನಾನು ಪಾರ್ಲರ್ಗೆ ಹೋಗೋದೇ ಇಲ್ಲ. 3 ತಿಂಗಳಿಗೆ ಇಲ್ಲ ಅಂದ್ರೆ 6 ತಿಂಗಳಿಗೊಮ್ಮೆ ನಾನು ಕಟ್ ಮಾಡ್ಕೊಂಡಿರ್ತೀನಿ. ಪ್ರತಿ ಸತಿನೂ ಕಟ್ ಮಾಡಿದಾಗಲೆಲ್ಲ ನಾನು ಯೂಟ್ಯೂಬ್ಗಂತೂ ಮಿಸ್ ಮಾಡೇ ಇಲ್ಲ. ಕಂಪಲ್ಸರಿ ಮಿಸ್ ಮಾಡದೆ ಯೂಟ್ಯೂಬ್ ಚಾನಲ್ಗೆ ನಾನು ಹಾಕ್ತಾನೆ ಇರ್ತೀನಿ. ನೀವು ಹೊಸಬ್ರು ನೋಡ್ತಿದ್ರೆ ಗೊತ್ತಿರಲ್ಲ, ನನ್ನ ಡೈಲಿ ವೀವರ್ಸ್ ಏನಿದಾರಲ್ಲ, ರೆಗ್ಯುಲರ್ ವೀವರ್ಸು, ಅವ್ರಿಗೆ ಗೊತ್ತಿರ್ತದೆ ನಾ ಯಾವ ರೀತಿ ಕಟ್ ಮಾಡ್ಕೋತೀನಿ ಮತ್ತು ಯಾವಾಗಲಾದರೂ ಕಟ್ ಮಾಡ್ಕೊಂಡಪ್ಪ ಅಂತಂದ್ರೆ ವಿಡಿಯೋ ಕಂಪಲ್ಸರಿ ಮಾಡ್ಕೊತೀನಿ, ಮಿಸ್ ಮಾಡಲ್ಲ. ಯಾಕಂತಂದರೆ ನನಗೆ ಅದೊಂದೇ ರೀಸನ್ ಇರ್ತೈತಲ್ಲ, ವಿಡಿಯೋ ಮಾಡಿ ನಿಮಗೋಸ್ಕರ ಹಾಕಬೇಕು ಅಂಥೇಳಿ. ನನ್ನ ಉದ್ದ ಕೂದಲು ಎಲ್ರಿಗೂ ಇಷ್ಟ ಆಗ್ತವೆ. ಹಾಗಾಗಿ ನಾನು ನನ್ನ ಉದ್ದ ಕೂದಲಿಗೆ ಏನೇ ಒಂದು ಹೇರ್ ಆಯಿಲ್ ಅಪ್ಲೈ ಮಾಡುವಾಗ, ಆಯಿಲ್ ಪ್ರಿಪೇರ್ ಮಾಡುವಾಗ, ಹೇರ್ ಪ್ಯಾಕ್ ಹಾಕುವಾಗ, ಮೆಹಂದಿ ಹಾಕುವಾಗ ಏನೇನೆಲ್ಲ ಹಾಕ್ಕೋತೀನಿ ಅಲ್ಲ, ಹಾಕಿ ಕಲಸಿ ಹಚ್ಕೋತೀನಿ ಅಲ್ಲ, ಅದನ್ನು ನಾನು ಕಂಪಲ್ಸರಿ ತೋರಿಸ್ತೀನಿ. ಈಗ ನಾನು ತಲೆನ ನೀಟಾಗಿ ಬಾಚ್ಕೊಂಡು ಒಂದರ ಕೆಳಗೆ ಒಂದರ ಕೆಳಗೆ ಒಂದರ ಕೆಳಗೆ ರಬ್ಬರ್ ಬ್ಯಾಂಡನ್ನ ಹಾಕ್ಕೊಂಡೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಸ್ಟ್ರೇಟಾಗಿ ಕಟ್ ಮಾಡೋಕ್ಕೆ ಹೆಲ್ಪ್ ಆಗ್ತದೆ. ಈ ರೀತಿ ನಾನು ಯಾವಾಗ್ಲೂ ಕಟ್ ಮಾಡ್ತೀನಿ. ಬಟ್ ಈ ಸತಿ ಸ್ವಲ್ಪ ಜಾಸ್ತಿನೇ ಕಟ್ ಮಾಡೀನಿ. ಯಾಕಂತಂದರೆ ಸ್ವಲ್ಪ ಫಾಸ್ಟಾಗಿ ಗ್ರೋತ್ ಆಗಲಿ ನನ್ನ ಕೂದಲೂ, ಮತ್ತು ಯಾಕೋ ಬೆಳೀತಾ ಇಲ್ಲ ಅನ್ನೋ ಫೀಲ್ ನನಗೆ ಅನ್ಸಾಕತ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿಬಿಟ್ಟೆ ಈ ಸತಿ. ಗೊತ್ತಿಲ್ಲ ಈಗ ಯಾವಾಗ ಬೆಳೆಯುತ್ತೋ ಅಂಥೇಳಿ. ಏಪ್ರಿಲ್, ಓಕೆ, ಏಪ್ರಿಲ್ ಮಂತಲ್ಲಿ ಇದನ್ನು ಕಟ್ ಮಾಡಿಕೊಂಡೆ. ಈಗ ಮೇ, ಈ ಮೇ ತಿಂಗಳೆಲ್ಲ ಇದು, ಓಕೆ, ಏಪ್ರಿಲ್, ಸಾರಿ, ಮೇ ತಿಂಗಳೇ ಇದೆ. ಇದೇ ಮೇ ತಿಂಗಳಲ್ಲಿನೇ ಫಸ್ಟ್ ವೀಕಲ್ಲೇನೋ ಕಟ್ ಮಾಡಿದೆ. ನೋಡೋಣ, ಏಪ್ರಿಲ್, ಮೇ, ಜೂನ್ ಯಾವಾಗ ಎಷ್ಟು ಬೆಳೆಯುತ್ತೆ ಅಂತ ಗೊತ್ತಾಗ್ತದೆ. ಎಷ್ಟು ಸದ್ಯಕ್ಕೆ ಎಷ್ಟು ಕಟ್ ಮಾಡಿದೆ ನೋಡಿದ ತಕ್ಷಣ ಅಯ್ಯೋ ಇಷ್ಟು ಕಟ್ಟಾಯ್ತಾ ಅಂತ ಅಂದ್ಕೊಂಡಾಕತ್ತಿದ್ದೆ. ಪರವಾಗಿಲ್ಲ, ಅಷ್ಟು ಕಟ್ ಮಾಡಿದ್ದಕ್ಕೂ ಸ್ವಲ್ಪ ಎಕ್ಸ್ಟ್ರಾ ಬೆಳಿಬೇಕು, ಜಾಸ್ತಿ ಬೆಳಿಬೇಕು ಅನ್ನೋ ಒಂದು ಆಸೆ, ಇನ್ನೂ ಉದ್ದ ಕೂದಲು ಬೆಳೆಸ್ಬೇಕು ಅನ್ನೋ ಆಸೆ ಭಾಳ ಅದ. ನೋಡೋಣ ಅದು ಯಾವಾಗ ಬೆಳೆಯುತ್ತೋ ಗೊತ್ತಿಲ್ಲ. ಆದಷ್ಟು ಹೇರ್ ಕೇರ್ ಮಾಡಲಿಕ್ಕಂತೂ ಆಗ್ತಿಲ್ಲ. ವಾರಕ್ಕೆ ಒಂದು ಸತಿ ಆದರೂ ಆಯಿಲ್ ಹಚ್ಕೋಬೇಕು ಅಂತೀನಿ, ಅದು ಕೂಡ ಆಗ್ತಿಲ್ಲ. ವಾರಕ್ಕೆ ಒಂದು ಸತಿ ಹೇರ್ ಆಯಿಲ್ ಬಿಡಿ, ನನಗೆ ಹೇರ್ ವಾಶ್ ಮಾಡೋದಕ್ಕೇ ಆಗ್ತಿಲ್ಲ. ಅದೇ ಒಂದು ದೊಡ್ಡ ಮುಷ್ಕಿಲಾಗ್ಬಿಟ್ಟದ. ಯಾರ್ಯಾರಿಗೆಲ್ಲ ಈ ಹೇರ್ ಕಟ್ಟಿಂಗ್ ಈಸಿ ಅಂತ ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಒಂದು ಹೇರ್ ಕಟ್ಟಿಂಗ್ನ ನೀವು ಟ್ರೈ ಮಾಡಿ ನೋಡಿ. ಡೆಫಿನೆಟಾಗಿ ನಿಮ್ಗೆ ಯಾರ್ಯಾರಿಗೆಲ್ಲ ಸ್ಟೆಪ್ ಕಟ್ ಬೇಕಾಗಿದೆ, ಆಮೇಲೆ ಯು ಶೇಪ್ ಬೇಕಾಗೈತಿ ಅನ್ನೋರು, V shape, V shape, step cut ಬೇಕಾಗೈತಿ ಅನ್ನೋರು ಸೆಲ್ಫ್ ಕಟ್ ಮಾಡ್ಕೋತೀನಿ, ಸೊ ಬರುತ್ತಾ ಅಂತ ಅನ್ಕೋತೀರಾ? ಎಸ್, ಇದು ಬರ್ತದ. ನನ್ನ ಕೂದಲು ಉದ್ದ ಮತ್ತು ಸಿಲ್ಕಿ ಶೈನಿ ಭಾಳ ತೆಳುವಾಗಿರೋದ್ರಿಂದ ಈ ಶೇಪು ಸ್ವಲ್ಪ ನಿಮಗೆ ಆಚೆ ಈಚೆಗೆ ಕಾಣಿಸಾಕತ್ತೈತಿ, ನೋಡ್ತಿರ್ಬೋದು ಇವಾಗ.
ಸ್ಟೆಪ್ ವೈಸನೇ ಕಟ್ ಆಗೈತೆ, ಅದಕ್ಕೋಸ್ಕರ. ಮತ್ತು U V step ಈ ಮೂರು ರೀತಿಯಲ್ಲಿ ನಾನು ನನ್ನ ಕೂದಲಲ್ಲಿ ಕಾಣ್ತೀನಿ. ಬಟ್ ಇದನ್ನು ನಾವು ಹಾಕ್ಕೊಂಡು ಓಡಾಡುವಾಗ ಯಾರಾದರೂ ನೋಡಿದರೆ ಅಷ್ಟು ಗೊತ್ತಾಗುತ್ತೆ, ಬಟ್ ನನ್ನಷ್ಟಕ್ಕೆ ನನಗೆ ಗೊತ್ತಾಗಲ್ಲ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಆ ಕಡೆ ಈ ಕಡೆ ಹೊಳ್ಳಿ ಸ್ವಲ್ಪ ಸ್ಟೆಪ್ ವೈಸ್ ನೋಡ್ತಿರ್ಬೋದು. ಇವಾಗ ಸ್ಟೆಪ್ ವೈಸ್ನೇ ಕಾಣಕತ್ತೈತಿ. ಬಟ್ ಥಿನ್ ಇರೋದ್ರಿಂದ, ಸ್ವಲ್ಪ ದಟ್ಟ ಇರೋದ್ರಿಂದ, ಉದ್ದ ಇರೋದ್ರಿಂದ ನನಗೆ ಕ್ಯಾಮ್ರಾನ ಸೆಟ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಯಿತು. ಅದ್ರ ಸಲುವಾಗಿ ಅಂತೂ ಇಂತೂ ಕಟ್ಟಾಯಿತು. ಸ್ವಲ್ಪ ಮೂಮೆಂಟ್ ಮಾಡಿ ತೋರ್ಸಕತ್ತೀನಿ. ನನ್ನ ಕೂದಲನ್ನ ಆ ಕಡೆ ಈ ಕಡೆ ಹೊಳ್ಸಾಡೋದ್ರಕ್ಕೆ ನಂಗೆ ಭಾಳ ಇಷ್ಟ ಆಗ್ತದೆ. ಅಪರೂಪಕ್ಕೆ ಈ ರೀತಿ ಹೊಳ್ಳಾಡ್ಸೋದು, ಅದರಲ್ಲಿಯೂ ಸ್ವಲ್ಪ ನೀಟಾಗಿ ಕೋಮಿಂಗ್ ಮಾಡಿದಾಗ ತೊಡಕೇನೂ ಇರೋದಿಲ್ಲಲ್ಲ, ಅದು ಆವಾಗ ನಾನು ಈ ರೀತಿ ಮಾಡೋದ್ರಿಂದ ನನಗೆ ಇಷ್ಟ ಆಗ್ತದೆ. Thanks for watching. Take care. Bye bye. Subscribe, please subscribe my channel.